Lekana Chinhegalu. ಲೇಖನ ಚಿಹ್ನೆಗಳ ಮಹತ್ವವನ್ನು ಈ ರೀತಿಯಾಗಿ ಕಾಣಬಹುದಾಗಿದೆ. ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳ ಪಾತ್ರ ಅತ್ಯಂತ ಮಹತ್ವವಾದದ್ದು. ಲೇಖನ ಚಿಹ್ನೆಗಳಿಲ್ಲದೆ ಬರವಣಿಗೆ ಸ್ಪಷ್ಟಾರ್ಥವನ್ನು ಕೊಡದೆ ತೊಡಕುಗಳಿಗೆ ಕಾರಣವಾಗುವುದುಂಟು. ಹಾಗಾಗಿ ಲೇಖನ ಚಿಹ್ನೆಗಳು ಅತ್ಯಂತ ಅಗತ್ಯ. ಇಂತಹ ಲೇಖನ ಚಿಹ್ನೆಗಳನ್ನು ಈ ಮುಂದಿನಂತೆ ನಾವು ಕಾಣ್ಬೋದಾಗಿದೆ. ಒಂದನೇದು ಪೂರ್ಣ ವಿರಾಮ. ಪೂರ್ಣ ವಿರಾಮದ ಚಿಹ್ನೆಯನ್ನು ನಾವಿಲ್ಲಿ ಗಮನಿಸ್ಬೋದು. ಪೂರ್ಣ ವಿರಾಮವನ್ನು ನಾವು ಯಾವ ಸಂದರ್ಭದಲ್ಲಿ ಬಳಸ್ತೇವೆ ಅಂದರೆ, ಒಂದು ಸಂಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಒಂದು ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಯನ್ನು ಗಮನಿಸುವುದಾದರೆ, ವಿದ್ಯಾರ್ಥಿಗಳು ಪದ್ಯವನ್ನು ಹಾಡುತ್ತಾರೆ. ಇಲ್ಲಿ ವಿದ್ಯಾರ್ಥಿಗಳು ಪದ್ಯವನ್ನು ಹಾಡುತ್ತಾರೆ ಎಂಬುವ ವಾಕ್ಯ ಮುಗಿದ ನಂತರ ಪೂರ್ಣ ವಿರಾಮವನ್ನು ಬಳಸಿರುವುದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಹಾಗೆ ಎರಡನೇದು ಅರ್ಧ ವಿರಾಮ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸ್ತಾರೆ. ಉದಾಹರಣೆ ಗಮನಿಸೋದಾದರೆ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಇಲ್ಲಿ ತಾವು ಕಡಿಮೆ ಮಾತನಾಡಿದ್ದೀರಿ ಆದಮೇಲೆ ಈ ಅರ್ಧ ವಿರಾಮವನ್ನು ಬಳಸಿರುವುದನ್ನು, ಚಿಹ್ನೆಯನ್ನು ಬಳಸಿರುವುದನ್ನು ಗಮನಿಸ್ಬೋದಾದ. ಹಾಗೆ ಹೆಚ್ಚು ಕೆಲಸ ಮಾಡಿದ್ದೀರಿ, ಇಲ್ಲಿ ವಾಕ್ಯ ಪೂರ್ಣವಾಯಿತು, ಹಾಗಾಗಿ ಇಲ್ಲಿ ಪೂರ್ಣ ವಿರಾಮವನ್ನು ಬಳಸಿರುವುದನ್ನು ಗಮನಿಸಬಹುದಾಗಿದೆ. ಹಾಗೆ ಮೂರನೇದಾಗಿ ಅಲ್ಪ ವಿರಾಮ. ಸಂಬೋಧನೆಯ ಮುಂದೆ ಹಾಗೂ ಕರ್ತೃ, ಕರ್ಮ, ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಅಲ್ಪ ವಿರಾಮವನ್ನು ಬಳಸ್ತಾರೆ. ಉದಾಹರಣೆ ನೋಡೋದಾದರೆ, ಬಟ್ಟೆ ಗಿರಣಿ ಅಲ್ಪವಿರಾಮ, ರಟ್ಟು ಅಲ್ಪವಿರಾಮ, ಪೆನ್ಸಿಲ್ ಅಲ್ಪವಿರಾಮ, ಬೆಂಕಿ ಕಡ್ಡಿ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಅಂದರೆ ಇಲ್ಲಿ ಕರ್ತೃಕರ್ಮ ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯಲ್ಲಿ ಬರ್ತಕ್ಕಂಥ ವಿಶೇಷಣವನ್ನು ಬಿಟ್ಟು ಉಳಿದ ವಿಶೇಷಣಗಳಿಗೆ ಈ ಅಲ್ಪ ವಿರಾಮವನ್ನು ಬಳಸ್ಕೊಳ್ಳೋದನ್ನು ಗಮನಿಸಬಹುದಾಗಿದೆ. ಮುಂದಿನ ಒಂದು ಚಿಹ್ನೆ ಪ್ರಶ್ನಾರ್ಥಕ. ಪ್ರಶ್ನಾ ರೂಪದ ಪದ ಅಥವಾ ವಾಕ್ಯಗಳ ಮುಂದೆ ಪ್ರಶ್ನಾರ್ಥಕ ಚಿಹ್ನೆಗಳನ್ನು ಬಳಸ್ತಾರೆ. ಉದಾಹರಣೆಗೆ, ದಶರಥಿ ಯಾರು? ಈ ರೀತಿ ಪ್ರಶ್ನೆಯನ್ನು ಮಾಡಬೇಕಾದ್ರೆ ಯಾರು, ಯಾವಾಗ, ಏನು, ಎಲ್ಲಿ, ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಪ್ರಶ್ನಾರ್ಥಕ ಚಿಹ್ನೆಗಳನ್ನು ಬಳಸ್ತಕ್ಕಂಥದ್ದನ್ನು ಗಮನಿಸ್ಬೋದು. ಹಾಗೆ ಐದನೇದಾಗಿ ಭಾವಸೂಚಕ. ಆಶ್ಚರ್ಯ, ಹರ್ಷ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವಂತಹ ಪದಗಳ ಮುಂದೆ ಈ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ, ಅಯ್ಯೋ ಹೀಗಾಗಬಾರದಿತ್ತು, ಆ ಜಲಪಾತ ಎಷ್ಟೊಂದು ಸುಂದರವಾಗಿದೆ. ಈ ರೀತಿಯಾಗಿ ಆಶ್ಚರ್ಯ, ಹರ್ಷ, ಸಂತೋಷ, ವಿಷಾದ, ದುಃಖಗಳನ್ನು ವ್ಯಕ್ತಪಡಿಸುವಂಥ ಸಂದರ್ಭದಲ್ಲಿ ಈ ಭಾವಸೂಚಕ ಚಿಹ್ನೆಯನ್ನು ಬಳಸುವುದನ್ನು ಗಮನಿಸಬಹುದಾಗಿದೆ. ಹಾಗೆ ಉದ್ಧರಣ ಚಿಹ್ನೆ, ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸುತ್ತಾರೆ. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬಳಸುವಂಥ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತೆ. ಉದಾಹರಣೆಗೆ ನೋಡುವುದಾದರೆ, ಶಿಕ್ಷಣವು ಕೆಲವೇ ಜನರ ಸ್ವತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಅಜನ್ಮಸಿದ್ಧ ಹಕ್ಕಾಗಬೇಕು ಎಂದು ಸರ್ ಎಂ ವಿಶ್ವೇಶ್ವರಯ್ಯನವರು ಹೇಳಿದರು ಎನ್ನುವಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ನುಡಿಯನ್ನು ಇಲ್ಲಿ ಉದ್ಧರಣ ಚಿಹ್ನೆಯ ಮೂಲಕ ಸೂಚಿಸಿರುವುದನ್ನು ಕಾಣಬಹುದಾಗಿದೆ. ಶಿಕ್ಷಣವು ಕೆಲವೇ ಜನರ ಸ್ವತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆಜನ್ಮಸಿದ್ಧ ಹಕ್ಕಾಗಬೇಕು ಅನ್ನುವಲ್ಲಿ ನಾವಿಲ್ಲಿ ಉದ್ಧರಣ ಚಿಹ್ನೆಯನ್ನು ಬಳಸಿರುವುದನ್ನು ಗಮನಿಸಬಹುದಾಗಿದೆ. ಏಳನೆಯ ಒಂದು ಚಿಹ್ನೆ ವಾಕ್ಯ ವೇಷ್ಟನ ಚಿಹ್ನೆ. ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ಬಳಸ್ತಾರೆ. ಉದಾಹರಣೆಗೆ, ಕನ್ನಡ ಭಾಷೆಯಲ್ಲಿ ಇಂಗ್ಲೀಷ್, ಪರ್ಷಿಯನ್, ಪೋರ್ಚುಗೀಸ್ ಭಾಷೆಗಳ ಪದಗಳನ್ನು ಬಳಸಲಾಗುತ್ತದೆ ಎನ್ನುವಲ್ಲಿ ಇಲ್ಲಿ ಇಂಗ್ಲೀಷ್ ಎನ್ನುವಲ್ಲಿ, ಪರ್ಷಿಯನ್ ಅನ್ನುವಲ್ಲಿ, ಪೋರ್ಚುಗೀಸ್ ಎನ್ನುವಲ್ಲಿ ಈ ವಾಕ್ಯವೇಷ್ಟನ ಚಿಹ್ನೆಯನ್ನು ಬಳಸಿರುವುದನ್ನು ಗಮನಿಸಬಹುದಾಗಿದೆ. ಹಾಗೆ ಎಂಟನೆಯದು ಆವರಣ ಚಿಹ್ನೆ. ಒಂದು ಪದವನ್ನು, ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥ ಪದವನ್ನು ಅಥವಾ ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ, ನೀರನ್ನು ವಿಭಜಿಸಿದರೆ ಆಮ್ಲಜನಕ, ಇಲ್ಲಿ ಆವರಣ ಚಿಹ್ನೆಯನ್ನು ಬಳಸಲಾಗಿದೆ ಆಕ್ಸಿಜನ್ ಅಂತ. ಅಂದರೆ ಆಮ್ಲಜನಕಕ್ಕೆ ಪರ್ಯಾಯವಾಗಿ ಆಕ್ಸಿಜನ್ ಅಂತಕ್ಕಂಥದ್ದನ್ನು ಬಳಸುವುದನ್ನು ಗಮನಿಸಬಹುದಾಗಿದೆ. ಹಾಗೆ ಜಲಜನಕ, ಅದಕ್ಕೆ ಪರ್ಯಾಯವಾಗಿ ಆವರಣ ಚಿಹ್ನೆಯಲ್ಲಿ ಹೈಡ್ರೋಜನ್ಗಳು ಅಂತ ಗಳನ್ನು ಉತ್ಪಾದಿಸಲಾಗುತ್ತದೆ ಅಂತೇಳಿ ಸೂಚಿಸಲಾಗಿದೆ. ಇಲ್ಲಿ ಆಮ್ಲಜನಕಕ್ಕೆ ಪರ್ಯಾಯವಾಗಿ ಆಕ್ಸಿಜನ್ನನ್ನು, ಜಲಜನಕಕ್ಕೆ ಪರ್ಯಾಯವಾಗಿ ಹೈಡ್ರೋಜನ್ ಅಂತ ಕರಿತೀವಿ. ಅವುಗಳನ್ನು ಆವರಣ ಚಿಹ್ನೆಯಲ್ಲಿ ಸೂಚಿಸಿರುವುದನ್ನು ಕಾಣಬಹುದಾಗಿದೆ. ಹಾಗೆ ಒಂಬತ್ತನೇದು ವಿವರಣಾತ್ಮಕ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ ಪಂಚಮಹಾವಾದ್ಯಗಳು, ಇಲ್ಲಿ ವಿವರಣಾತ್ಮಕ ಚಿಹ್ನೆಯನ್ನು ಗಮನಿಸಬಹುದು. ಮುಂದೆ ತಾಳ, ಅಳಗ, ಗಂಟೆ, ಮೌರಿ, ಸನಾದಿ. ಇಲ್ಲಿ ಪಂಚಮಹಾವಾದ್ಯಗಳು ಅಂತ ತಿಳಿಸಿ ಮುಂದಕ್ಕೆ ಆ ಮಹಾವಾದ್ಯಗಳನ್ನು ತಿಳಿಸಲಾಗಿದೆ. ಅದಂದರೆ ಪಂಚಮಹಾವಾದ್ಯಗಳ ವಿವರಣೆಯನ್ನು ನೀಡಲಾಗಿದೆ. ಹಾಗಾಗಿ ಆ ವಿವರಣಾತ್ಮಕ ಚಿಹ್ನೆಯನ್ನು ಪಂಚಮಹಾವಾದ್ಯಗಳು ಎನ್ನುವುದರ ಮುಂದೆ ಗಮನಿಸಬಹುದಾಗಿದೆ. ಇವಿಷ್ಟು ಪ್ರಮುಖ ಚಿಹ್ನೆಗಳು. ಇನ್ನು ಮೊದಲಾದ ಚಿಹ್ನೆಗಳನ್ನು ಕೂಡ ನಾವು ಗಮನಿಸಬಹುದಾಗಿದೆ.